ಸ್ನೇಹಿತರೆ ನಮಸ್ಕಾರ. ಕಲ್ಕಿ ಹುಟ್ಟೋಕ್ಕೂ ಮೊದಲೇ ದೇವಸ್ಥಾನ ಕಟ್ತಾ ಇರೋದು ಯಾಕೆ? ಕಲ್ಕಿ ಎಲ್ಲಿ ಹುಟ್ಟುತ್ತಾನೆ? ಅಷ್ಟಕ್ಕೂ ಈ ಕಲ್ಕಿ ಯಾರು? ಇವನ ಚಾರಿತ್ರ್ಯ ಏನು ಮತ್ತು ಕಲ್ಕಿ ಹುಟ್ಟಿದ ಮೇಲೆ ಏನಾಗುತ್ತೆ? ಕಲಿಯುಗ ಸರ್ವನಾಶ ಆಗೋದು ಯಾವಾಗ? ಈ ವಿಸ್ಮಯಕಾರಿ ಮತ್ತು ಕುತೂಹಲಕಾರಿ ವಿಷಯವನ್ನು ತಿಳಿಯೋದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲ್ಕಿಯ ಬಗ್ಗೆ ಹಿಂದೂ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಕಲ್ಕಿ ಅಂದರೆ ವಿಷ್ಣುವಿನ ದಶಾವತಾರ ಎನ್ನುತ್ತವೆ ಹಿಂದೂ ಪುರಾಣ ಗ್ರಂಥಗಳು. ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇಡೀ ಜಗತ್ತಿನಲ್ಲಿ ಅನ್ಯಾಯ ಧರ್ಮಗಳು ಮಿತಿ ಮೀರಿದಾಗ ಶ್ರೀ ಭಗವಾನ್ ವಿಷ್ಣು ವಿವಿಧ ಅವತಾರಗಳನ್ನು ಎತ್ತಿ ಮೋಸ, ವಂಚನೆ, ಕುತಂತ್ರ, ಅನ್ಯಾಯ, ಅಧರ್ಮ ಮತ್ತು ಸುಳ್ಳುಗಳನ್ನು ಸದೆಬಡಿಯುತ್ತಾನೆ. ಶ್ರೀ ವಿಷ್ಣು ಈಗಾಗಲೇ 9 ಅವತಾರಗಳನ್ನು ತೋರಿದ್ದಾನೆ ಮತ್ತು ದಶಾವತಾರ ಅಂದರೆ 10ನೇ ಅವತಾರ ಕಲ್ಕಿಯ ಅವತಾರ. ಕಲ್ಕಿ ಹುಟ್ಟೋದು ಕಲಿಯುಗ ಅಂತ್ಯದಲ್ಲಿ. ಧರ್ಮ ಒಂದೇ ಕಾಲಿನಲ್ಲಿ ನಿಂತಾಗ ವಿಷ್ಣು ಕಲ್ಕಿಯ ಅವತಾರದಲ್ಲಿ ಜನ್ಮ ತಾಳ್ತಾನೆ. ಹಿಂದೂ ಪುರಾಣ ಗ್ರಂಥಗಳ ಪ್ರಕಾರ ಕಾಲಚಕ್ರದಲ್ಲಿ 4 ಯುಗಗಳಿವೆ. ಒಂದನೇ ಯುಗ ಸತ್ಯಯುಗ, ಎರಡನೇ ಯುಗ ತ್ರೇತಾಯುಗ, ಮೂರನೇ ಯುಗ ದ್ವಾಪರ ಯುಗ, ನಾಲ್ಕನೇ ಯುಗ ಕಲಿಯುಗ. ಸತ್ಯಯುಗದಲ್ಲಿ ವಿಷ್ಣು 4 ಅವತಾರಗಳನ್ನು ಎತ್ತಿದ್ದಾನೆ. 1 ಮತ್ಸ್ಯ, 2 ಕೂರ್ಮ, 3 ವರಾಹ, 4 ನರಸಿಂಹ. ಹಾಗೂ ತ್ರೇತಾಯುಗದಲ್ಲಿ 3 ಅವತಾರ, ವಾಮನ, ಪರಶುರಾಮ, ಶ್ರೀರಾಮ. ಮತ್ತು ದ್ವಾಪರ ಯುಗದಲ್ಲಿ ಒಂದು ಅವತಾರ, ಅದು ಶ್ರೀಕೃಷ್ಣನ ಅವತಾರ. ಹಾಗೆಯೇ ಕಲಿಯುಗದಲ್ಲಿ 2 ಅವತಾರ. ಈಗಾಗಲೇ ಕಲಿಯುಗ ಆರಂಭದಲ್ಲಿ ಬುದ್ಧ ಜನಿಸಿದ್ದಾರೆ. ಕಲಿಯುಗ ಹಂತದಲ್ಲಿ ಕಲ್ಕಿ ಅವತಾರದಲ್ಲಿ ಜನ್ಮ ತಾಳಬೇಕಾಗಿದೆ. ಕಲ್ಕಿ ಹುಟ್ಟಿದ ಮೇಲೆ ಕಲಿಯುಗ ನಾಶ ಆಗುತ್ತೆ. ಅಂದರೆ ಅಹಂಕಾರಿಗಳನ್ನು, ಅನ್ಯಾಯನ, ಅಧರ್ಮವನ್ನು ನಾಶ ಮಾಡಿ ಧರ್ಮ ಸ್ಥಾಪನೆ ಮಾಡ್ತಾನೆ. ಇದಾದ್ಮೇಲೆ ಮತ್ತೊಂದು ಹೊಸ ಯುಗವನ್ನು ಸೃಷ್ಟಿ ಮಾಡ್ತಾರೆ ಎಂಬ ಹಿಂದೂ ಪುರಾಣದಲ್ಲಿ ನಂಬಿಕೆ ಇದೆ. ಕಲ್ಕಿ ಬರೋದು ಹೇಗೆ ಅಂತ ಹೇಳಿದ್ರೆ, ದೇವದತ್ತ ಎಂಬ ಬಿಳಿ ಕುದುರೆಯನ್ನು ಏರಿ ಕೈಯಲ್ಲಿ ಮಿಂಚಿನ ಕತ್ತಿ ಹಿಡಿದು ಅಗ್ನಿ ಜ್ವಾಲೆಯಂತೆ ಕೆಂಡಾಮಂಡಲವಾಗಿ ರೌದ್ರ ಮತ್ತು ಭಯಾನಕವಾಗಿರುತ್ತಂತೆ. ಪುರಾಣ ಗ್ರಂಥಗಳ ಪ್ರಕಾರ ಕಲ್ಕಿ ಹುಟ್ಟೋದು ಉತ್ತರ ಪ್ರದೇಶದ ಶಂಬಾಲ ಅನ್ನೋ ಒಂದು ನಗರದಲ್ಲಿ ಜನ್ಮ ತಾಳ್ತಾರಂತೆ. ಮತ್ತು ಕಲ್ಕಿಯ ತಂದೆ ತಾಯಿಗಳ ಹೆಸರು, ತಾಯಿ ಸುಮತಿ ಅಂತ, ತಂದೆ ಹೆಸರು ವಿಷ್ಣು ಯಶಸ್ ಅಂತ. ಇವರಿಗೆ ಗುರುವಾಗಿ ಚಿರಂಜೀವಿಯಾಗಿರೋ ಪರಶುರಾಮ ಮತ್ತು ಆಂಜನೇಯ ಇವರ ಗುರುಗಳು ಆಗ್ತಾರಂತೆ. ಇವರ ಸೂಚನೆ ಮತ್ತು ಸಲಹೆ ಪಡ್ಕೊಂಡು ಶಿವನಿಗಾಗಿ ಘೋರ ತಪಸ್ಸನ್ನು ಮಾಡಿ ದೈವ ಶಕ್ತಿಯನ್ನು ಪಡೆದು ಜಗತ್ತಿನಲ್ಲಿರೋ ಅಸತ್ಯ ಅಧರ್ಮ ಕಳೆದು ಸತ್ಯವನ್ನು 4 ಕಾಲುಗಳ ಮೇಲೆ ನಿಲ್ಲಿಸಿ ಧರ್ಮ ಸ್ಥಾಪನೆ ಮಾಡ್ತಾರೆ ಎನ್ನುವ ಹಿಂದೂ ಪುರಾಣಗಳ ನಂಬಿಕೆ.
ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಕಲ್ಕಿಗಾಗಿ ದೇವಾಲಯವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಈಗಾಗಲೇ ರಾಜಸ್ಥಾನದಲ್ಲಿ ಕಲ್ಕಿಗಾಗಿ ದೇಗುಲವನ್ನು ನಿರ್ಮಾಣ ಮಾಡಿದ್ದಾರೆ. ಇಡೀ ಭೂಮಂಡಲದಲ್ಲಿ ಅಲ್ಲಲ್ಲೇ ಕಲ್ಕಿಯ ದೇವಸ್ಥಾನಗಳನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಇದು ಕಲ್ಕಿಯ complete ಡೀಟೇಲ್ಸ್. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you so much.